ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಮುಷಬರಿನ್ ಅಮೀನ್ ಕಡಲ್ಗಿ BA English ವಿಷಯದಲ್ಲಿ 2024-25ನೇ ಸಾಲಿನ ಗೋಲ್ಡ್ ಮೆಡಲ್ ಪಡೆದು ಸಂಕೇಶ್ವರಕ್ಕೆ ಕೀರ್ತಿ ತಂದಿದ್ದಾಳೆ. ಸಂಕೇಶ್ವರದ SDS ಸಂಘದ SSTP arts college Sankeshwar ಇಲ್ಲಿ BA ಪದವಿಯನ್ನು ಪಡೆದು ಇಂಗ್ಲಿಷ್ ವಿಷಯದಲ್ಲಿ ಗೋಲ್ಡ್ ಮೆಡಲ್ ಪಡೆದಿರುತ್ತಾಳೆ. 1ರಿಂದ 10ನೇ ತರಗತಿ ಸರ್ಕಾರಿ ಉರ್ದು ಮಾಧ್ಯಮ ಶಾಲೆಯಲ್ಲಿ ಇವಳ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಮುಗಿಸಿ, PUC first year, second year SDS ಸಂಘದ SSTP arts ಕಾಲೇಜಿನಲ್ಲಿ ಮುಗಿಸಿ, ಇವಳು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ವತಿಯಿಂದ 14ನೆಯ ಕಾನ್ವೊಕೇಶನ್ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಇವರಿಂದ ಚಿನ್ನದ ಪದಕ ಪಡೆದು ಮುಷಬಿರನ್ ಅಮೀನ್ ಕಡಲ್ಗಿ ಸಂಕೇಶ್ವರ ಸುಪುತ್ರಿ ಇವಳು ಸಂಕೇಶ್ವರಕ್ಕೆ ಕೀರ್ತಿ ತಂದಿದ್ದಾಳೆ. ಇವಳಿಗೆ ಇಂದು ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಸಿಹಿ ತಿನ್ನಿಸಿ, ಸತ್ಕರಿಸಿ ಗೌರವಿಸಲಾಯಿತು. ಉಪಸ್ಥಿತಿ ಸಂಕೇಶ್ವರ ನಾಗರಿಕ ವೇದಿಕೆಯ ಅಧ್ಯಕ್ಷರು ಹಾಗೂ ಖ್ಯಾತ ಸೈಕಲ್ ಪಟು ರಮೇಶ್ ಪೂಜಾರಿ, ಸದಸ್ಯರಾದ ಪುಷ್ಪರಾಜ್ ಮಾನೆ, ಶಿವಾನಂದ್ ಕುಂಬಾರ್ sir ex army, Haribaba Adekar ಸದಸ್ಯರು, ಸಾಗರ್ ಹಿರೇಮಠ್ ಹಾಗೂ ಮುಂತಾದವರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಮುಸಾಫಿರನ ಅಮೀನ್ ಕಡಲ್ಗಿ ಈ ಹುಡುಗಿ ಮಾಡಿದ ಒಂದು ಸಾಧನೆಗೆ ನಾವಿವತ್ತು ನಮ್ಮ ನಾಗರಿಕ ವೇದಿಕೆ ವತಿಯಿಂದ ಅವರನ್ನು ಸನ್ಮಾನಿಸ್ತಿದ್ದೇವೆ. ಯಾಕಂದರೆ ನಮಗೆಲ್ಲ ಒಂದು ಹೆಮ್ಮೆ. ನಮಗೆ ಜಾತಿ ಭಾಷೆ ಇದಕ್ಕೆಲ್ಲ ನಾವು ಎಡೆ ಕೊಡೋಲ್ಲ. ನಮ್ಮ ನಾಗರಿಕ ವೇದಿಕೆಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇನೆಂದರೆ ಸಂಕೇಶ್ವರ ನಮ್ಮದು, ಸಂಕೇಶ್ವರದ ಎಲ್ಲ ಸಮಾಜದವರು ನಮ್ಮವರ ಒಂದು ಉದ್ದೇಶ. ಅದೇ ರೀತಿ ಪುಷ್ಪರಾಜ್ ಮಾಣೆ ನನಗೆ ಹೇಳಿದವಾಗ ಹೀಗೀಗಾಗಿದೆ, ಹುಡುಗಿಗೆ ನಮ್ಮ ರಾಜ್ಯಪಾಲರು ಪ್ರಶಸ್ತಿ ಕೊಟ್ಟರು ಅಂದಮೇಲೆ ನನಗೆ ಭಾಳ ಖುಷಿ ಆಯ್ತು. ಯಾಕಂದರೆ ರಾಜ್ಯಪಾಲರು ಪ್ರಶಸ್ತಿ ಕೊಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದರೆ ಅದೆಲ್ಲ ದೊಡ್ಡ ದೊಡ್ಡ ಕಥೆ ಅದು. ಆ ಹುಡುಗಿ ಒಳ್ಳೆ ಸಾಧನೆ ಮಾಡಿದ್ದಕ್ಕೆ ರಾಜ್ಯಪಾಲರು ಬಂದು ಯೂನಿವರ್ಸಿಟಿಯಲ್ಲಿ ಆ ಹುಡುಗಿಗೆ ಸನ್ಮಾನ ಕೊಟ್ಟು ಮಾಡಿದ್ದು ನನಗೆ ಭಾಳ ಸಂತೋಷ ಆಯಿತು.
ಮತ್ತು ಹಾಗೆ ನನ್ನ ಆತ್ಮೀಯರಾದಂಥ DSP Basavaraj Elegar ಸಾಹೇಬರಿಗೆ ಅದೇ ದಿನ 25ನೇ ತಾರೀಕಿಗೆ ಡಾಕ್ಟರೇಟ್ ಪ್ರಶಸ್ತಿ ಸಿಕ್ತು. ಅವಾಗ ಗದ್ದಲ ಆಯಿತು, ನಾನು ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ಆದರೂ ಹಠ ಬಿಡದೆ ಬಿಜಾಪುರಕ್ಕೆ ಹೋಗಿ ಅವರನ್ನು ಸನ್ಮಾನಿಸಿ ಬಂದೆ. ನಾನು ಹೋದಾಗ ಅವ್ರಿಗೆ ಭಾಳ ಭಾಳ ಖುಷಿ ಆಯಿತು. ಯಾಕೆಂದರೆ ಸಂಕೇಶ್ವರದಿಂದ ಒಬ್ಬ ಅಭಿಮಾನಿ ನನ್ನನ್ನು ಸನ್ಮಾನಿಸ್ಲಿಕ್ಕೆ ಬಂದಲ್ಲ ಅಂತ ಅವರು ಸಂತೋಷಪಟ್ಟರು. ಅದಲ್ಲದೆ ಇವತ್ತು ಈ ಹುಡುಗಿಯನ್ನು ನಾವು ಸನ್ಮಾನ ಮಾಡುವಾಗ ನಮ್ಗೆ ಎಷ್ಟು ಖುಷಿ ಆಗುತ್ತಂದರೆ, ಇವತ್ತಿನ ಮಕ್ಕಳು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು. ಇದು ಬಿಟ್ಟು 24 ಗಂಟೆಗಳ ಕಾಲ ಮೊಬೈಲ್ ನೋಡಿ, ನಮ್ಮ ದೇಶದ ಹುಡುಗರು ಒಳ್ಳೇದಾಗಬೇಕೆಂಬ ಒಂದೇ ಉದ್ದೇಶ ಇರುತ್ತೆ ನಮಗೆ. ಅದು ಬೇಕಾದರೆ ಏನು ಬೇಕಾದರೂ ಆಗಲಿ. ನಿಮಗೆಲ್ಲ ಗೊತ್ತಿದ್ದ ವಿಷಯ, 50 ವರ್ಷ ಸಂಕೇಶ್ವರದಲ್ಲಿದ್ದು ಎಲ್ಲರಿಗೂ ಬೇಕಾಗಿ, ಎಲ್ಲರ ಮನೆ ಮನೆಗಾಗಿ ಏನೂ ಮಾಡಿಕೊಳ್ಳದೆ ನನ್ನ ಜೀವನ ಕಳೆದಿದ್ದೇನೆ. ಆದರೆ ನನಗೊಂದು ಹೆಮ್ಮೆ ಅಂದರೆ ಈ ಸಂಕೇಶ್ವರ, ನಾನು ಹುಟ್ಟಿಲ್ಲ ಸಂಕೇಶ್ವರದಲ್ಲಿ, ಆದರೆ ನನ್ನ ಜೀವನ ಎಲ್ಲ ಸಂಕೇಶ್ವರದಲ್ಲಿ ಹೋಗಿದೆ. ಸಂಕೇಶ್ವರದಲ್ಲಿ ಹುಡುಗರು ಏನೇ ಸಾಧನೆ ಮಾಡಿದ್ರು ನನಗೆ ಭಾಳ ಹೆಮ್ಮೆ. ಆದ್ದರಿಂದ ನಾನು ಎಲ್ಲರಿಗೂ ಹೇಳೋದಿದೆ, ಒಳ್ಳೇದೇನಾದರೂ ಮಾಡಿ, ನಿಮ್ಮ ಹೆಸರು ಗಳಿಸಿ. ಈ ಸಂಕೇಶ್ವರದ ಹೆಸರು ದಿಲ್ಲಿ ತನಕ, ಈಗ ಗೆಹ್ಲೋಟ್ ಸಾಹೇಬರು ಎಲ್ಲಿಯವರು? ಆ ಕಡೆಯವರು, ರಾಜಸ್ಥಾನದವರು. ಆ ರಾಜಸ್ಥಾನದವರಿಗೆ ಹೋಗುತ್ತೆ ಇದೆಲ್ಲ ವಿಷಯ. ಆದ್ದರಿಂದ ಭಾಳ ಸಂತೋಷ ಆಗಿದೆ. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಪುಷ್ಪರಾಜ್ ಮಾನೆ, ಕುಂಬಾರ್ ಸರ್, ಮತ್ತು ನಮ್ಮ ಸುಭಾಷ್ ಗಡ್ಕರಿ ಸಾಹೇಬರು, ಮತ್ತು ನಮ್ಮ ಮಾಜಿ ನಾಗರಿಕ ವೇದಿಕೆ ಉಪಾಧ್ಯಕ್ಷರಾದಂಥ ಹರಿಭಾವ್ ಆಡೇಕರ್ ಸಾಹೇಬರು, ಇವರೆಲ್ಲ ಬಂದು ಇವತ್ತು ನಾವು ದೊಡ್ಡ ಕಾರ್ಯಕ್ರಮ ಮಾಡಬೇಕಿತ್ತು. ಇದು ಭಾಳ ಜನರನ್ನು ಕೂಡಿಸಿ ದೊಡ್ಡ ಕಾರ್ಯಕ್ರಮ ಮಾಡಬೇಕಿತ್ತು. ಯಾಕಂದರೆ ಅದಕ್ಕೆ ನಮಗೆ ಟೈಮ್ ಸಿಕ್ಕಿಲ್ಲ, ಅವರಿಗೆ ಟೈಮ್ ಸಿಕ್ಕಿಲ್ಲ. ಆದ್ದರಿಂದ ಹೀಗೆಲ್ಲ ಮಾಡಿ ನಮ್ಮ ಒಂದು ಮನಸ್ಸಿನ ಖುಷಿಗಾಗಿ ಇವತ್ತು ಈ ಕಾರ್ಯಕ್ರಮ ಮಾಡಿ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ತಗೊಳ್ಳಿ.
नमस्कार. आजची संध्याकाळ कडलगे यांच्या घरी आम्ही आलेलो आहोत, कारण का मुशाबीन कडलगे ही गोल्ड मेडल मिळवलेले आहे, त्याबद्दल आम्ही अभिनंदन करण्यासाठी आम्ही इथं आलेलो आहे. आणि तिचं असंच कार्य आणि आपल्या त्यांच्या आईवडिलांचं आणि आपल्या संकेश्वरचं असंच यशोगतीनं पुढं राहू दे, हे मी इच्छा शंकरलिंग चरणी प्रार्थना करतो. त्याचबरोबर ही शिक्षण मुलगी मातृभाषेतून घेतलेली आहे, तरी हे मला आवर्जून सांगावं लागतं, मातृभाषा ही श्रेष्ठ भाषा असते. तरी सर्वांनी आपण मातृभाषेवर प्रेम करून इंग्लिशमध्ये ती गोल्ड मेडल आहे, हे उत्तम उदाहरण तुमच्यासमोर देत आहे. त्यामुळे सर्वांना पुन्हा एकदा धन्यवाद, आभारी. जय हिंद, जय कर्नाटक.
I would like to say a big thanks to the Sankeshwar Nagarika Vedike Committee for felicitating me. This means a lot to me. And this achievement, this gold medal is not just a mine. It is the achievement of those who believes in me, who trust on me. And thank you everyone for felicitating me.
And first, I would like to say a big thanks to my father. He plays a very important role in my journey. He always believed me and he always motivated me and encouraged me to participate in every events. It's maybe an academic event or a cultural activities. He encouraged me to participate. Whether he also encouraged me to participate in anchoring and take part in any speech competition. That helps me to grow and improve my communication skills. So thank you. And I would like to say thanks to my college. First, I thanks our principal sir and our English department, especially my professor, our professor KB Marathi sir and Khaded madam. They always motivate me to achieve my goal, to work hard, and with their help, with their support, I can say I have got this one. So thank you. And I want to give one message to the students or my juniors that nothing is impossible, because I am from an Urdu medium student. I am from an Urdu medium student, and I can say language and background is not any barrier to any barrier. We can achieve anything. So work hard and be faithful and be loyal to your parents. That will definitely help you. My aim is to become an IAS officer.
Yes.
Try my best to achieve my aim.